ನಮ್ಮ ಚಿಟ್ಟಾಣಿಯವ್ರದ್ದು ಹತ್ತಿರದ ಸಂಬಂಧಿಯೂ ಹೌದು.
ಓ
ಮತ್ತು ಆವಾಗ ಏನಿದ್ರು ಚಿಟ್ಟಾಣಿಯವ್ರ ಹವ, ಚಿಟ್ಟಾಣಿ ಮಾವನ್ ಮಾಡಕ್ ಹೋಗುವ ನಾನು ಅಂತೇಳಿ ಆಟ ಆಡ್ತಂತೂ ಬಂದೆ.
ಹೌದು. ಹ್ಮ್ ಹ್ಮ್
ಬಂದೆ ಏನಾಯ್ತು ಕೇಳಿದ್ರೆ, ನಂದು ಮತ್ತು ಹೆರಂಜಾಲ್ ಗೋಪಾಲ್ ಗಾಣಿಗರಿದ್ದಾರೆ, ಅವ್ರದ್ದು ಬಾಲಗೋಪಾಲ ವೇಷ.
ಹ್ಮ್ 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 ಹೋ
ಇಲ್ಲಿ ಅಮೃತೇಶ್ವರಿ ಮೇಳಕ್ಕೆ ಬಂದು ನೋಡಿದ್ರೆ ಮೇಕಪ್ ಮಾಡ್ಲಿಕ್ಕೆ ಬರೋದಿಲ್ಲ, ಅಟ್ಟೇಟು ಕಟ್ಲಿಕ್ಕೆ ಬರೋದಿಲ್ಲ.
ಹ್ಮ್ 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 ಹೋ ಹೋ ಹೋ
ಗೋಪಾಲ್ ಗಾಣಿಗರು ಭಾರಿ ಚಂದ ಮೇಕಪ್ ಮಾಡ್ತಿದ್ರು, ಭಾರಿ ಚಂದ ಕಟ್ತಿದ್ರು.
ಹ್ಮ್ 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 ಸನ್ನಿಧಿ.
ಆ ದೇವರ ಸನ್ನಿಧಿ ಅಂತ. ಹ್ಮ್ ಆಂಜನೇಯನಿಗೆ ಭಯಂಕರ ಯಕ್ಷ ಅಂದು ಹುಚ್ಚು.
ಹ್ಮ್ ಆಂಜನೇಯ. ಹೋ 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 ಆ ದೇವ್ರಿಗೆ ಅದಕ್ಕೆ
ಹೌದೌದು ಹೌದೇ. ಚೌಕಿಯಲ್ಲಿ ಒಂದು ದೊಡ್ಡ ಮರದ ಗಣಪತಿ, ಗಣಪತಿ ಪೂಜೆ.
ಹೋ ಹೋ. ಹ್ಮ್.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾವು ಕುಂಬಾಶಿಯಲ್ಲಿರತಕ್ಕಂಥ ಜನಪ್ರಿಯ yakshagana ಕಲಾವಿದರು ಕೊಂಡದಕುಳಿ ರಾಮಚಂದ್ರ ಹೆಗ್ಡೆ ಅವರ ಮನೆಗೆ ಬಂದಿದ್ದೇವೆ. ಅವರೊಂದಿಗೆ ಮಾತುಕತೆಯನ್ನು ಆಡ್ತಿದ್ವಿ. ಕಳೆದ ಎಪಿಸೋಡ್ ಅಲ್ಲಿ ಅವರ ಬಾಲ್ಯ ಜೀವನದ ಬಗ್ಗೆ ನಿಮ್ಗೆ ತಿಳಿಪಡಿಸಿದೆವು, ಹಾಗೆ yakshagana ಆಸಕ್ತಿಯ ಬಗ್ಗೆ ಕೂಡ ತಿಳಿಪಡಿಸಿದ್ವು. ಈಗ ಮುಂದಿನ ಅವರ ಹೆಜ್ಜೆ ಯಾವುದು ಎನ್ನುವುದನ್ನ ಅವರಿಂದ ತಿಳಿಯೋಣ. ಅದೇ ರೀತಿ ಅವರು ನಂತರ ಮೇಳಗಳಿಗೆ ಸೇರ್ತಾರೆ, yakshagana ಮೇಳಗಳಿಗೆ. ಅವರ ಅಜ್ಜ ಹೇಳಿದಂತೆ ಒಂದು ಆಟ ಇಲ್ಲ ತೋಟ ಅಂತ ಹೇಳಿದ್ರೆ ಅವರು ಆಟವನ್ನು ಸೆಲೆಕ್ಟ್ ಮಾಡಿ yakshagana ಮೇಳಕ್ಕೆ ಸೇರ್ತಾರೆ. ಯಾವ ಮೇಳಕ್ಕೆಲ್ಲ ಸೇರಿದ್ರೆ ಅನ್ನೋದ ಅವರಿಂದ ತಿಳಿಯೋಣ. ಅದೇ ರೀತಿ ಅವರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಅನ್ಕೊಂಡು ಸರ್, ತಮಗೆ ಸ್ವಾಗತ ಸರ್.
ನಮಸ್ಕಾರ.
Thank you. ಅದೇ ರೀತಿ ಸರ್, ತಾವು yakshagana ಅಂದ್ರೆ ಮೇಳಗಳಿಗೆ ಸೇರ್ತೀರಿ, ಕಲಿತದ್ದು ಬಿಡಿ, ನೀವು ಅಜ್ಜನಿಂದ ಕಲ್ತ್ರಿ yakshagana ಕಲೆಯನ್ನು ಕಲ್ತ್ರಿ, ಅಂಗಳದಲ್ಲಿ ಕಲ್ತವ್ರು ತಾವು ಅಲ್ಲ ಸರ್.
ಹ್ಮ್ ಹೌದು ಹೌದು ಹೌದು
ಕಲ್ತ ನಂತರ ಅಂದ್ರೆ ಅವರು ಹಿರಿಯ ಕಲಾವಿದರು, ರಾಜ್ಯ ಪ್ರಶಸ್ತಿ ಪಡೆದಂತ ಕಲಾವಿದರು, ಅವರಿಂದ ನೀವು ಶಿಷ್ಯತ್ವವನ್ನು ಸ್ವೀಕರಿಸಿ ಕಲ್ತು ಮೇಳಗಳಿಗೆ ಸೇರ್ತೀರಿ ಸರ್.
ಹೌದು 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 ಹೌದು. ಹ್ಮ್
ಪ್ರಥಮ ಬಾರಿಗೆ ಯಾವ ಮೇಳಕ್ಕೆ ಸೇರಿದ್ರಿ ಸರ್?
ನಾನು ಮೊದಲು ಅಮೃತೇಶ್ವರಿ yakshagana ಮಂಡಳಿ ಅಂತ ಆಗ ಟೆಂಟ್ ಮೇಳ ಇತ್ತು.
ಕೋಟ. ಹ್ಮ್ ಹ್ಮ್
ಆ ಟೆಂಟ್ ಮೇಳ ನಮ್ಮ ಕಡೆಗೆಲ್ಲ ಬಹಳ ಆಟ ಆಗ್ತಾ ಇತ್ತು.
ಹ್ಮ್ ಹ್ಮ್
ಅದರಲ್ಲಿ ಚಿಟ್ಟಾಣಿಯವರು ಇದ್ರು, ಉಪ್ಪುರು ಬಾವತರು ಚಿಟ್ಟಾಣಿಯವರು.
ಹ್ಮ್ ಹ್ಮ್
ನಮ್ಮ ಚಿಟ್ಟಾಣಿಯವರು ಹತ್ತಿರದ ಸಂಬಂಧಿಯೂ ಹೌದು.
ಹೋ
ಮತ್ತು ಆವಾಗ ಏನಿದ್ರು ಚಿಟ್ಟಾಣಿಯವ್ರ ಹವ ಎಲ್ಲ ಕಡೆಗೆ.
ಹೌದು. ಹ್ಮ್
ಅವ್ರು ಬರದೇ ಇದ್ರೆ ಟೆಂಟಿಗೆ ಬೆಂಕಿ ಬಿದ್ದು ಹೋಗ್ತಿತ್ತು, ಆ ರೀತಿ ಹವ ಅದು.
ಅಷ್ಟು ಕ್ರೇಜ್. ಹ್ಮ್
ನಾವೆಲ್ಲ ಕೌಲಕ್ಕಿಯಲ್ಲಿ, ಉಪ್ಪೋಣಿ, ಬಡಕೂರು ಎಲ್ಲಾ ಕಡೆ ಆಟಕ್ಕೆ ನೋಡ್ಲಿಕ್ಕೆ ಹೋಗುದು ನಾವು.
ಹ್ಮ್ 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 ಹ್ಮ್
ನೋಡ್ಲಿಕ್ಕೆ ನೋಡಿ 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 ಚಿಟ್ಟಾಣಿ ಮಾ ಮಾವನ ಪ್ರಭಾವ ಭಯಂಕರ ಆಯ್ತು ನಮ್ಗೆ.
ಹ್ಮ್ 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 ಹ್ಮ್
ಹಾಗಾಗಿ ಹೋದ್ರೆ ಚಿಟ್ಟಾಣಿಯವ್ರ ಮೇಳಕ್ಕೆ ಹೋಗ್ಬೇಕು ಅನ್ನೋದು ನನ್ನ ಹಠ. ನಮ್ಮ ಅಜ್ಜನಿಗೆ ಇವಾಗ ಮೊದಲು ಗುಂಡವಾಳಕ್ಕೆ ಹೋಗಿ ಕಲೀಲಿ ಅನ್ನೋದು.
ಹಾ ಹ್ಮ್ ಹ್ಮ್
ನಾನು ಏನ್ ಮಾಡ್ರು ಕೇಳಿಲ್ಲ.
ಹಾ
ನಾನೇ ಚಿಟ್ಟಾಣಿ ಮಾ ಚಿಟ್ಟಾಣಿ ಮಾವ ಅಂತ ಹೇಳುದು.
ಹ್ಮ್ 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 ಹೌದು ಹೌದೌದೌದು ನೀನು ಅದು ಹೌದು.
ಮತ್ ನಮ್ ಕಡೆ ಸ್ವಲ್ಪ ಏಕವಚನ ಬಹುವಚನ ನೀನು ನಾನು ಹೇಳಿದ್ರೆ ಹೆಚ್ಚು.
ಹ್ಮ್ ಹ್ಮ್
ಚಿಟ್ಟಾಣಿ ಮಾವನ್ ಮೇಳಕ್ಕೆ ಹೋಗುವ ನಾನು ಅಂತೇಳಿ ಆಟ ಆಡ್ತಂತೂ ಬಂದೆ.
ಹ್ಮ್ ಹ್ಮ್
ಬಂದೆ ಏನಾಯ್ತು ಕೇಳಿದ್ರೆ, ನಂದು ಮತ್ತು ಹೆರಂಜಾಲ್ ಗೋಪಾಲ್ ಗಾಣಿಗರಿದ್ದಾರೆ, ಅವ್ರದ್ದು ಬಾಲಗೋಪಾಲ ವೇಷ.
ಹ್ಮ್ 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 ಹೋ ಅವ್ರು ವೇಷ ಹಾಕ್ತಿದ್ರು ಮೊದ್ಲು? ಓ ಹೋ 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 ಅವ್ರು ಭಾಗವತರಲ್ಲ ಸರ್?
ಹೌದು, ಒಳ್ಳೆ ವೇಷ ಅವ್ರದ್ದು. ವೇಷ ಕಟ್ಟುವುದು, ಹೆಜ್ಜೆಗಾರಿಕೆ ಎಲ್ಲ ಅವರು ಎಲ್ಲವೂ ಬರ್ತದೆ.
ಹೋ ಹಾ ಕೇಂದ್ರ ಕಲ್ತಿದ್ದಾರೆ.
ಓ ಕೇಂದ್ರ ಬರ್ತಾರೆ.
ಹ್ಮ್.
ಆವಾಗ ಅಟ್ಟೆ ಕಟ್ಟುದಾಗಿತ್ತು.
ಹ್ಮ್ ಹ್ಮ್
ನಮಗೇನು ಕೇಳಿದ್, ನಾನು ಭರತ ಧರ್ಮಾಂಗದರ ಕೃಷ್ಣಾರ್ಜುನ ಮಾಡುವಾಗ ಯಾರ್ಯಾರು ವೇಷ ಕಟ್ಕೊಡ್ತೀವಿ.
ಹ್ಮ್ ಹ್ಮ್.
ನಮಗೂ ಎಲ್ಲ ಒಳ್ಳೆದಾಯ್ತು ಒಳ್ಳೆದಾಯ್ತು ಹೇಳ್ತಾರೆ ಮಕ್ಳು, ಹೆಂಗ್ ಮಾಡ್ರು ಚಂದ.
ಹೌದು ಹೌದು.
ನಮ್ಗೆ ಹಾಗಾದ್ರೆ ನಮ್ಗೆ ಇದೆಲ್ಲ ಬಂತು ಅಂತ ನಾವು ಲೆಕ್ಕ ಹಾಕೋದು. ಇಲ್ಲ ಅಮೃತೇಶ್ವರಿ ಮೇಳಕ್ಕೆ ಬಂದು ನೋಡಿದ್ರೆ ಮೇಕಪ್ ಮಾಡ್ಲಿಕ್ಕೆ ಬರೋದಿಲ್ಲ, ಅಟ್ಟೆ ಇಟ್ಟು ಕಟ್ಲಿಕ್ಕೆ ಬರೋದಿಲ್ಲ.
ಹ್ಮ್ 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 ಹ್ಮ್. ಹೋ ಹೋ ಹೋ.
ಗೋಪಾಲ್ ಗಾಣಿಗರು ಭಾರಿ ಚಂದ ಮೇಕಪ್ ಮಾಡ್ತಿದ್ರು, ಭಾರಿ ಚಂದ ಕಟ್ತಿದ್ರು.
ಹ್ಮ್ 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 ಹ್ಮ್.
ನಮ್ಗೆ ಕ್ಯಾರಿಗೆ ಮುಂದೆ ಈಗ ನೆಟ್ಟಿ ಇಲ್ಲ, ಕಟ್ಲಿಕ್ಕೆ ಬರೋದಿಲ್ಲ.
ಅಭ್ಯಾಸ ಅಭ್ಯಾಸ ಇಲ್ಲ. ಹ್ಮ್ ಹ್ಮ್.
ಅದೆಲ್ಲ ಇಡೀ ಸಭೆಯವರು ಮೇಳದವರೆಲ್ಲ ನೆಗ್ಗಾಡ್ತಾರೆ.
ನಿಮ್ಮನ್ನ ನೋಡಿ.
ಹೌದು, ಅದು ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್. ಆತರ.
ಹೌದು, ಓಳ್ ಕೂಗಿದ್ರೆ ನಮ್ಗೆ ಏನು ಕೇಳಿದ್ರೆ ಮನೆ ಓಡ್ ಬರುವಂತ ಉಪ್ಪೂರು ಬಾವದ್ರು ಕರೆದು ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್. ನಾರಾಯಣಪ್ಪರು.
ಹಾ, ಆದ್ರೂ ಮನೆಗೆ ಬರುವಂತ ಒಂದು ರೂಪಾಯಿ ಬಟವಡೆ ಒಂದ್ ದಿವ್ಸಕ್ಕೆ ಒಂದು ರೂಪಾಯಿ ಖರ್ಚಾಗುತ್ತೆ ಚಾ ತಿಂಡಿಗೆ.
ಓ ಹೋ. ಹ್ಮ್ ಹ್ಮ್. ಹೌದು ಹೌದು. ಹೋ.
ದುಡ್ಡಿಲ್ಲ ಅಂತೇಳಿ ವಿಚಾರ ಮಾಡ್ತಾ ಇದ್ದ ಅಷ್ಟೊತ್ತಿಗೆ ಒಂದ್ ತಿಂಗಳಾಯ್ತು. ನಮ್ಮ ಅಜ್ಜಿ ಬಂದ್ರು ಕೋಟ ಆಟಕ್ಕೆ.
ಹ್ಮ್ ಹ್ಮ್
ಅವ್ರು ಬಂದ ಕೂಡ ಖುಷಿ ಆಯ್ತು, ನೀ ಸಾವಕಾಶ ಅವ್ರ ಸಂಗಡ ಹೋಗುದು ಅಂತ ಲೆಕ್ಕ ತೀರ್ಮಾನ ಮಾಡಿ ಯಾರಿಗೂ ಗೊತ್ತಾಗದ ಗೆಜ್ಜೆ ಗಿಜ್ಜೆಲ್ಲ ಚೀಲ ತುಂಬಿಕೊಂಡು ಬೆಳಗ್ಗೆ ಅವ್ರ ಸಂಗಡ ಹೋದದ್ದೇ ಮನೆಗೆ.
ಹ್ಮ್ ಹ. ಹ್ಮ್. ಓದುತ್ತೆ ಈ ಕಡೆ ಬಂದ್ರಿ.
ಮನೆಗೆ ಹೋದ್ಮೇಲೆ ನಮ್ಮ ಅಜ್ಜಿಯರ ಹತ್ರ ಹೇಳಿದೆ, ನನಗೆ ಇನ್ನೂ yakshagana ಬೇಡ, ನನಗೆ ತೋಟವೇ ಅಡ್ಡಿಲ್ಲ ಅಂತ.
ಹ್ಮ್. ಅಂದ್ರೆ ಒಂಥರ ಇದಾಯ್ತು ನಿಮ್ಗೆ ಅಲ್ಲಿ.
ಅಲ್ಲಿವರೆಗೆ ಅವ್ರಿಗೆ ಗೊತ್ತಿಲ್ಲ ನಾ ಸಹಜವಾಗಿ ಮನೆಗೆ ಬಂದಿದ್ದೆ ಅಂತ ಅವ್ರು ತಕ ತಿಳ್ಕೊಂಡದ್ದು.
ಹ್ಮ್. ಹೋ ಹೋ ಹೋ.
ಈಗ ಹೇಳಿದ ಅವ್ರಿಗೆ ತಲೆ ಬಿಸಿ ಆಯ್ತು, ಎಂತ ಆಯ್ತು ಎಂತ ಆಯ್ತು, ಇಲ್ಲಪ್ಪ ನಂಗೆ yakshagana ಬೇಡ, ನಂಗೆ ಅದು ನೆಗೆಡ್ತಾರೆ ಎಲ್ಲರೂ ಬೇಡ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನೆಗಾಡಿದ್ರು ಸರ್ ಎಲ್ಲರೂ?
ಹೌದು ಸರ್, ಮೇಕಪ್ ಸರಿ ಇಲ್ಲ, ಕ್ಯಾದಿಗೆ ಮೇಲೆ ನೆಗೆಡ್ದೆ ಹೋಗ್ತಾರೆ ಯಾರು, ನೆಗೆ ಆಡುದಲ್ಲ ಬಂದು ಹೋಗ್ತೇವೆ ಕಂಡು ಕೂಡಲೇ.
ಅದು ಬೇಕು ಅಂತ ಕಂಡುಕೊಳ್ಳೆ.
ಹೌದು, ವಿದೂಷಕನಾಗೆ ಕಡೆ ದಿವಸ ತೋಟದ ಕೆಲಸ ಮಾಡೋದು.
ಅದು ವಿದೂಷಕನಾಗ ಹಾಗೆ. ಹ್ಮ್
ಸ್ವಲ್ಪ ದಿವಸ ಆದ್ಮೇಲೆ ವಿಚಾರ ಬಂತು, ಇದು ಗೋಪಾಲ ಗಾಣಿಗರಿಗೆ ಬರ್ತದೆ, ಉಳಿದವ್ರು ಕಟ್ತಾರೆ, ನನಗೆ ಯಾಕೆ ಬರೋದಿಲ್ಲ, ಏನು ಬ್ರಹ್ಮವಿದ್ಯೆ ಇದು, ನೋಡೇ ಬಿಡುವ ಅಂತ ಹೇಳಿ ಆರು ಗಂಟೆ ಕೆಲಸ ಮಾಡೋ ತೋಟದಲ್ಲಿ ಮನೆಗೆ ಬರೋದು, ಕ್ಯಾದಿಗೆ ಬಂದಲೇ ಕಟ್ಟು, ಮೇಕಪ್ ಮಾಡೋದು ಕ್ಯಾದಿ ಮೇಲೆ ಕಟ್ಟು, ಮೇಕಪ್ ಮಾಡೋದು ಕ್ಯಾದಿ ಮೇಲೆ ಕಟ್ಟು.
ಹ್ಮ್. ಹೌದು. ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್.
ಸರಿ ಆಯ್ತು ಒಂದು ತಿಂಗಳಿಗೆ.
ಒಂದ್ ತಿಂಗಳು ಸರಿ ಆಯ್ತು.
ಮತ್ತೆ ಅಜ್ಜನಿದ್ದಲ್ಲಿ ಹೋದೆ.
ಹಾ.
ಅಜ್ಜ ಇದ್ದಲ್ಲಿ ಹೋಗಿ ನಾನು ಈಗ ಮತ್ತೆ ಮೇಳಕ್ಕೆ ಹೋಗ್ತೇನೆ ಅಂತ ಬಾಯಿಗೆ ಬಂದಂಗೆ ಬೈದರು.
ಹ್ಮ್ ಹಾ.
ಈಗ ಯಾವ ಮೇಳ ಉಂಟು, ಎಲ್ಲ ಮೇಳ ಶುರುವಾಗಿ ನಾವು ನಾನು ನವೆಂಬರ್ ಶುರುವಾಗಿ ಡಿಸೆಂಬರ್ ಓಡೋಗಿದ್ದೇನೆ, ಮತ್ತೆ ಯಾವ ಮೇಳವೂ ಇಲ್ಲ.
ಹೌದು. ಹ್ಮ್. ಹಾ. ಹೌದು, ಮತ್ತೆ ಜನವರಿಗೆ ನೀವು ಕೇಳಿದ್ರೆ ಮೇಳಕ್ಕೆ ಹೋಗ್ತೇನೆ.
ಜನವರಿ ಜನವರಿ ಅವಾಗ ಹೇಳಿದೆ, ಗುಂಡುಬಾಳ ಶುರುವಾಗಲ್ಲ ಮಿತಿಗೆ ಮೇಳ, ಗುಂಡುಬಾಳ ಮೇಳಕ್ಕೆ ಹೋಗ್ತೇವೆ.
ಹ್ಮ್ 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 ಹ್ಮ್
ಮತ್ತೆ ಬೈದ್ರು, ಮೊದಲೇ ಗುಂಡುಬಾಳ ಮೇಳಕ್ಕೆ ಹೋಗೋದ್ರೆ ಬೇಡ ಅಂದ್ರೆ ಈಗ ಮತ್ತೆ ಗುಂಡುಬಾಳ ಆ ಕಡೆ ಕರ್ಕೊಂಡು ಹೋದ್ರು ಸತ್ಯ ಹೇಳ್ಯಾರು ಅಂತ.
ಹ್ಮ್ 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 ಹ್ಮ್
ಒಳ್ಳೆ ಯಜಮಾನ್ರವರು. ಆಗ ನಾ ಮೂವತ್ತು ಮೂರು ವರ್ಷ ಅವ್ರ ಯಜಮಾನ ಕ್ಯಾಡಿನ ಬಹಳ ಸತ್ಯ ಹೇಳ್ಯಾರು ಅಂತ.
ಹ್ಮ್ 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 ಹ್ಮ್.
ಮುಖ್ಯ ವೇಷಧಾರಿಗಳು ಅವರೇ, ಯಜಮಾನರು ಅವರೇ.
ಹೋ. ಹ್ಮ್ ಹ್ಮ್
ಅವರು ಯಜಮಾನಿಕೆಯಲ್ಲಿ ಮೂರು ವರ್ಷ ಗುಂಡುಬಾಳ ಸೇರಿದ ಮೇಲೆ ಮತ್ತೆ ತಿರುಗಿ ನೋಡಲಿಲ್ಲ.
ಹ್ಮ್. ಅಲ್ಲ, ಅಲ್ಲಿ ಹೇಗಿತ್ತು ಸರ್ ಅನುಭವ ಗುಂಡು ಮಾಡಿದ್ಮೇಲೆ?
ಬಹಳ ಒಳ್ಳೆ ಗುಂಡುಬಾಳ ಅಂದ್ರೆ ಅದು ಹರಕೆ.
ಹ್ಮ್
ದಿವಸ ಒಬ್ಬರ ಹರಕೆ.
ಹ್ಮ್ ಹ್ಮ್
ರಾತ್ರಿ ಸಾಧಾರಣ ಹತ್ತು ಕಾಲಕ್ಕೆ ಆಟ ಶುರುವಾದರೆ ಬೆಳವರೆಗೆ ಆ ಹರಕೆದಾರ ಬಂದು ರಸೀದಿ ಮಾಡಿ ಗಣಪತಿ ಪೂಜೆ ಭಾಗವಹಿಸಿ ಅವರು ಬೆಳಗೊರೆ ಆಟ ನೋಡ್ಬೇಕು.
ಹ್ಮ್ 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 ಹೋ, ಅವ್ರು ನೋಡ್ಬೇಕು, ಹರಕೆ ಅವ್ರು ನೋಡ್ಲೇಬೇಕು.
ಹೌದು ಹೌದು, ನೋಡ್ಲೇಬೇಕು.
ಹ್ಮ್
ಮತ್ತೊಂದು ವಿಶೇಷ ಏನು ಕೇಳಿದ್ರೆ, ಈಗ yakshagana ಕಲಾವಿದ ಒಬ್ಬ ವಾರ್ಷಿಕವಾಗಿ ಸೇವೆ ಮಾಡೋದು ಬೇರೆ, ಈಗ ಬೇರೆಯವರು ಸಹಿತ ನಾನು ವೇಷ ಮಾಡ್ಕೊಡ್ತೇನೆ ಹರಕೆ ಹೊರುತ್ತೆ, ವೇಷ ಮಾಡುವುದಿಲ್ಲ.
ಹ್ಮ್ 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 ಮಾಡುದಿಲ್ಲ.
ಚೌಕಿಯ ಬಣ್ಣವನ್ನು ಒಂದು ನಾಮ ಹೇಳ್ಕೊಂಡು ಹೋಗಿ ರಂಗಸ್ಥಳಕ್ಕೆ ಹೋಗಿ ರಂಗಸ್ಥಳದ ಧೂಳು ಹಚ್ಕೊಂಡು ಬಂದ್ರೆ ಅವು yakshagana ವೇಷ ಮಾಡಿದ ಅಲ್ಲಿ ಒಂದು ಹರಕೆ, ಅದು ಸೇವೆ, ಅದೊಂದು ಬಹಳ ದೊಡ್ಡ ಹರಕೆ.
ಹ್ಮ್ ಹ್ಮ್ ಮಾಡಿದ ಹಾಗೆ ಸೇವೆ ಮಾಡಿದಾಗ ಆಯ್ತು. ಹ್ಮ್ ಹ್ಮ್
ಹಾಗಾಗಿ ಬಹಳ ಜನ ರಂಗಸ್ಥಳಕ್ಕೆ ಬರ್ತಾ ಇರ್ತಾರೆ, ನಾಮ ಹಚ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್
ಅಲ್ಲಿ ಅಲ್ಲಿ ಮೂರು ವರ್ಷ ಇದ್ದ ಮೇಲೆ ಆಮೇಲೆ ಅಮೃತೇಶ್ವರಿ ಬಂತು.
ಹ್ಮ್ ಅಲ್ಲಿ ಮತ್ ನಿಮ್ಗೆ ಹಾ ಅಲ್ಲ ಅಲ್ಲಿ ನಿಮ್ಗೆ ಹಿರಿಯ ಕಲಾವಿದರು ಯಾರು ಇದ್ರು ಸರ್ ನಿಮ್ಗೆ?
ಅಮೃತೇಶ್ವರಿ ಎಲ್ಲ ಸಾಲಿಗ್ರಾಮಕ್ಕೆ ಬಂತು. ಅಲ್ದ ರಾಮಚಂದ್ರ ಯಾಜಿ ಬಳ್ಕೂರು ಅಂತ ನಮ್ಮ ಬಳ್ಕೂರು ಕೃಷ್ಣ ಯಾಜಿ ಅವರ ಅಣ್ಣ.
ಓ ಹ್ಮ್ ಹ್ಮ್
ಆಮೇಲೆ ತಿಮ್ಮಣ್ಣ ಯಾಜಿ ಮಣ್ಣಿಗೆ ಅಂತ ಸತ್ಯ ಹೇಳ್ರೆ ಆಗೋ ಆಯ್ತಲ್ಲ, ಗುಂಡಿಬೈಲ್ ಸುಬ್ರಾಯ ಭಟ್ಟ ಅಂತ ಅವರಿದ್ರು.
ಹ್ಮ್ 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 ಹೋ ಹೋ ಹ್ಮ್
ಆಮೇಲೆ ಸಿಳ್ಗಿ ಮಂಜುನಾಥ್ ಭಟ್ ಅಂತಿದ್ರು.
ಹೋ
ಆಮೇಲೆ ಸ್ತ್ರೀ ವೇಷಕ್ಕೆ ವಿಷ್ಣು ಆಚಾರಿ ಬಳ್ಕೂರು ಮತ್ತು ಶ್ರೀಧರ ಷಡಕ್ಷರಿ ಇದ್ರು.
ಹೋ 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 ಹಿರಿಯರು ಎಲ್ಲ ಎಲ್ಲ ಹಿರಿಯರು ಹಿರಿಯರು ಅಂದ್ರೆ ಒಳ್ಳೆ ಅನುಭವ ಆಯ್ತಲ್ಲ ಸರ್ ಅಲ್ಲಿ.
ಎಲ್ಲ ಎಲ್ಲ ಹಿರಿಯರು, ಎಲ್ಲ ಹಿರಿಯರು. ಒಳ್ಳೆ ನಮ್ಮ ರಾಮಚಂದ್ರ ಯಾಜಿಗಳು ಅವರ ಕಲಾವಿದ್ರು ಹೇಳ್ಕೊಡ್ಲಿಕ್ಕೆ ಅವರು ಇದು ಏನು ಅವ್ರು ಈಗಲೂ ನನ್ನ ಪಟ್ಟಿಯಲ್ಲಿ ಉಂಟು.
ಹಾ ಅಲ್ಲ ಹೌದು.
ಒಂದು ದೂತನಿಂದ ನಾಲ್ಕುನೂರ ಅದು ಎಷ್ಟು ಚಂದ ಹೇಳ್ಕೊಡ್ತಾರೆ ಅಂದ್ರೆ ಅತ್ಯದ್ಭುತವಾಗಿ ಹೇಳ್ಕೊಡ್ತಾರೆ.
ಹಾ ಹೌದು ಅಲ್ವಾ?
ಅವರೆಲ್ಲ ಸಿಕ್ಕದ್ದು ಒಳ್ಳೇದಾಯ್ತು. ಹಾಗಾಗಿ ನಮಗೆ ಕಲೀಲಿಕ್ಕೆ ಬಹಳ ಅನುಕೂಲ.
ತುಂಬಾ ಹೌದು. ನಿಮ್ಗೊಂದು ಅಂದ್ರೆ ಗುಂಡ್ಬಾಳ್ ಮೇಲೆ ಅಂದ್ರೆ ಒಂದು ಅಲ್ಲ ಸರ್, ಒಂದು ಗುರುಕುಲ ಅಲ್ಲ ಸರ್?
ಗುಂಡಬಾಳ ನಾವು ಗುರುಕುಲವೇ ಅದು. ನಾವು ಕಲಿಯುವಾಗ ಅಂತ ಮಣ್ಣಿನ ಮುದ್ದೆಯಾಗಿ ಹೋಗುದಲ್ವಾ, ಕಡೆಗೊಂದು ಮೂರ್ತಿಯಾಗಿ ಬರ್ತದೆ.
ಹೌದು,
ಹಾಗೆ ಹಾಗೆ
ಖಂಡಿತ ಖಂಡಿತ ಸರ್. ಅದೇ ರೀತಿ ಅಲ್ಲಿ ಆ ಗುಂಡುಬಾಳ್ ಮೇಳದಲ್ಲಿ ನಿಮಗೆ ಅರ್ಥಗಾರಿಕೆ ಅದೆಲ್ಲ ಅನುಭವ ಆಯ್ತು ಅನುಭವ ಆಯ್ತು.
ಎಲ್ಲ ಎಲ್ಲ ನಮ್ಮ ಬಳಕೂರು ರಾಮಚಂದ್ರ ಅವರು, ಆಮೇಲೆ ನಮ್ಮ ಗುಂಡಿಬಾಯಿ ಸುಬ್ರಾಯ ಭಟ್ರು, ಇವರೆಲ್ಲ ಒಳ್ಳೊಳ್ಳೆ ಮಾತುಗಾರರು ಇದ್ರು.
ಹೆಜ್ಜೆಗಾರಿಕೆ ಬೇಗ ಗೊತ್ತಿದೆ ಬಿಡಿ ನಿಮ್ಗೆ. ಹಾ ಹೋ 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 ಅಂದ್ರೆ ಒಂದು ಒಳ್ಳೆ ಅನುಭವ ನಿಮ್ಮ ಊರಲ್ಲಿ.
ಒಳ್ಳೆ ಅನುಭವ, ಒಳ್ಳೆ.
ಅದು ನಿಮ್ಮ ಊರ ಹತ್ರ ಆಗುತ್ತೆ ಸರ್ ಗುಂಡು?
ಹೌದು, ಅಲ್ಲಿ ನಾವು ಹತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ.
ಹಾ
ಅವಾಗೆಲ್ಲ ಹೊಳೆ ದಾಟಿ ಗುಡ್ಡ ಹತ್ತಿ ನಡ್ಕೊಂಡು ಹೋಗ್ಬೇಕಿತ್ತು.
ಹ್ಮ್
ಈಗೆಲ್ಲ ಬಸ್ಸೇ ಹೋಗುತ್ತೆ ಬಿಡಿ.
ಹಾ ನೀವು ದಿನ ಮನೆಗೆ ಹೋಗಿ ಬರ್ತಿದ್ದೀರಾ?
ಈಗಲೂ ಆ ದಿವಸ ಇಲ್ಲ, ದಿವಸ ಹೋದ್ರೆ ಅಲ್ಲಿ ಉಳ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆ ಇತ್ತು.
ಇಲ್ಲ, ಅಲ್ಲಿ ಉಳ್ಕೊಳ್ಳಿಕ್ಕೆ ಜಾಗ ಇದೆ ಎಲ್ಲ ಇತ್ತು. ಹಾ
ಮತ್ತೆ ಈಗಲೂ ವರ್ಷಕ್ಕೊಮ್ಮೆ ನಾವು ಸೇವೆ ಮಾಡಿ ಬರ್ತೇನೆ. ಹೌದು.
ಹೋಗ್ತೀರಾ ಒಂದ್ ವರ್ಷ ವರ್ಷ ಅಲ್ಲಿ ಅಂದ್ರೆ ಕಾರಣಿಕ ದೇವರು ಆಂಜನೇಯ ಸ್ವಾಮಿ.
ಅಲ್ಲಿ ವೆಂಕಟರಮಣ ಮುಖ್ಯ ಪ್ರಾಣ ದೇವರ ಸನ್ನಿಧಿ ಅಂತ.
ಹಾ ಸನ್ನಿಧಿ.
ಹ್ಮ್ ಆಂಜನೇಯನಿಗೆ ಭಯಂಕರ ಯಕ್ಷ ಅಂತ ಹುಚ್ಚು.
ಹ್ಮ್ ಆಂಜನೇಯ ಹೋ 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 ಆ ದೇವ್ರಿಗೆ ಅದಕ್ಕೆ
ಹೌದೌದು, ಹೌದೇ. ಚೌಕಿಯಲ್ಲಿ ಒಂದು ದೊಡ್ಡ ಮರದ ಗಣಪತಿ, ಗಣಪತಿ ಪೂಜೆಗೆ ಇಷ್ಟು ಇಷ್ಟೇ ಹತ್ರ ಉಂಟು.
ಹೋ ಹೋ ಹ್ಮ್ ಅಲ್ಲಿ ಪರ್ಮನೆಂಟ್ ಚೌಕಿ ಅಲ್ಲ ಸರ್ ಅದು?
ಹಾ, ಪರ್ಮನೆಂಟ್ ಇಷ್ಟೇ ಹತ್ರ ಗಣಪತಿ ಅದು.
ಪರ್ಮನೆಂಟ್ ಚೌಕಿ. ಹೌದೌದು. ತಿರ್ಗಾಡಿ. ಹ್ಮ್
ಅದನ್ನು ಒಂದು ಸಾರಿ ಹೊತ್ತುಕೊಂಡು ಗಣಪತಿ ಪೂಜೆ ಆಗುವಾಗ ರಂಗಸ್ಥಳಕ್ಕೆ ಬರ್ಬೇಕು ಪ್ರತಿ ದಿವಸ.
ಬರ್ಬೇಕಾ? ಹೋ ಗಣಪತಿ ದೇವ್ರನ್ನ ಅಂದ್ರೆ ಈಗ ಹರಕೆ ಹೊತ್ತವರು ಅಲ್ಲಿ ಬಂದು ಮಾಡಿಸ್ಬೇಕಲ್ಲ ಸರ್?
ಹೌದೌದು, ಅಲ್ಲಿ ಬಂದು ಮಾಡಿಸ್ಬೇಕು, ಮತ್ತೆ ಬೇರೆ ಕಡೆ ಮಾಡಿಸುವಾಗ
ಬೇರೆ ಕಡೆ ಆ ಮೇಳನ್ನು ಕರೆಸುವಂತಿಲ್ಲ, ಅಲ್ಲಿ ಬಂದು ಅವ್ರು ನಿಂತ್ಕೊಳ್ಬೇಕು ರಾತ್ರಿಯಿಂದ ಬೆಳಿಗ್ಗೆ ತನಕ.
ಅಲ್ಲೇ ಮಾಡ್ಬೇಕು. ಬೆಳಗುವರೆಗೆ ಈಗಲೂ ಬೆಳಗುವರೆಗೆ ಈಗಲೂ.
ಈಗಲೂ ಕೂಡ ಈಗ ರಾತ್ರಿಯಿಂದ ಬೆಳಿಗ್ಗೆ ತನಕ. ಓ ಒಂದೇ ಕಡೆ ಆಟ, ಜನ ಇರ್ತಾರೆ ಸರ್, ಜನ ಬರ್ತಾರೆ.
ಒಂದೇ ಕಡೆ. ಈ ಆವಾಗೆಲ್ಲ ಸಿಕ್ಕಾಪಟ್ಟೆ ಜನ ಇರ್ತಿದ್ರು.
ಹ್ಮ್ ಹ್ಮ್
ಅವಾಗ ಮನರಂಜನೆ ಬೇರೆ ಇಲ್ಲ, ಮತ್ತೆ ಆಟದ ಸಟ್ಟು ಹಾಗೆ ಇತ್ತು.
ಮೊಬೈಲ್ ಅಂತದ್ದೇನು ಟಿವಿ ಏನಿರ್ಲಿ. ಹ್ಮ್ ಹ್ಮ್
ಈಗ ಜ- ಜನ ಸಹಜವಾಗಿ ಕಡಿಮೆ. ಅವಾಗ ಬಂದವ್ರಿಗೆ ಹೋಗ್ಲಿಕ್ಕೂ ಆಗುದಿಲ್ಲ.
ಬಸ್ ಇಲ್ಲ, ಆಗ ಸಿಕ್ಕಿ ಬೀಳ್ತಿದ್ರು.
ಈಗ ಬಂದವ್ರು ಇಲ್ಲದೆ ಆ
ಈಗೆಲ್ಲ ವಾಹನ ಮಾಡ್ಕೊಂಡು ಬರೋದಲ್ಲ, ವಾಹನದಲ್ಲಿ ಬರೋರು. ಹೌದು ಹೌದು
ಬರ್ತಾರೆ ಹೋಗ್ತಾರೆ. ಆದ್ರೆ ಹರಕೆ ಎರಡೆರಡು ಆಗಿದೆ, ಹರಕೆದಾರ ಹೆಚ್ಚಾಗಿದ್ದಾರೆ.
ಜಾಸ್ತಿ ಆಗಿದಾರಲ್ಲ ದಿವ್ಸಕ್ಕೆ ಎರಡರಕ್ಕೆ ಅಂದ್ರೆ ಒಂದು ಆಟ ಒಂದೇ, ಒಬ್ಬ.
ದಿವ್ಸಕ್ಕೆ ಎರಡು ಆಟ ಒಂದೇ, ಹರಕೆದಾರರು ಎರಡು.
ಹ್ಮ್ ಹ್ಮ್ ಹರಕೆದಾರರು ಎರಡು.
ಹೌದು
ಹ್ಮ್ ಒಂದು ಉತ್ತಮ ಕ್ಷೇತ್ರ ಅಲ್ಲ ಸರ್, ಕಾರಣಿಕ ಕ್ಷೇತ್ರ, ಒಮ್ಮೆ ನೋಡ್ಲೇಬೇಕಾದ ಕ್ಷೇತ್ರ ಅಲ್ಲ ಸರ್.
ಹೌದೌದು, ಭಯಂಕರ. ಓ ನೋಡ್ಲೇಬೇಕಾದ್ ಪುರಾ ಕಾರ್ ಕಾಡೋಲೆ ಕಾಡಲ್ಲಿರುವುದು ಈಗಲೂ.
ಹೋ ಈಗಲೂ ಅಲ್ಲ ಬಾ ಆಗಿದೆ.
ಈಗ ರೋಡಲ್ಲಾಗಿ ಬಸ್ಸಲ್ಲಾಗಿದೆ ಬಿಡಿ.
ನಿಮ್ಮ ಟೈಮಲ್ಲಿ ಹೇಗಿರ್ಬೋದು ಸರ್ ಅದು?
ನಮ್ಮ ಇದ್ರಲ್ಲೇ ಯಪ್ಪ, ನಾವು ಅಡಿನ ಬಾಳಿ ನಡ್ಕೊಂಡು ಹೋಗುದು ಒಂಬತ್ತು ಮೈಲು.
ಓಹೋ ಹೋ, ಅಲ್ಲಿಂದ ಬಸ್ ಇದೆಯಾ ನಮ್ಮ?
ಇಲ್ಲ, ಆ ಕಡೆಗಾಯ್ತು.
ಇಲ್ಲ ಇಲ್ಲ, ಆಯ್ತು ಆಯ್ತು.
ಅಡಿನ ಬಾಳಿನ ನಡ್ಕೊಂಡು ಹೋಗ್ಬೇಕು, ಅಡಿನ ಬಾಳವ್ರೆ ಬಸ್ ಇತ್ತು.
ಹ್ಮ್ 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 ಅಂದ್ರೆ ಒಂದು ಒಳ್ಳೆ ಅನುಭವ, ಮತ್ತೆ ನಿಮ್ಮನ್ನ ಒಂದು ಪರಿಪೂರ್ಣ ಕಲಾವಿದನಾಗಿ ಮಾಡಿದಂತ ಒಂದು ಮೇಳ ಗುಂಡುಮಾಳ ಮೇಳ ಅಲ್ಲ ಸರ್?
ಹೌದು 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 ಹೌದು. ಹಾಗಾಗಿ ನಾವು ಸೇವೆ ತಪ್ಪಿಸುವುದೇ ಇಲ್ಲ ಇಲ್ಲಿ.
ಹ್ಮ್ ವರ್ಷಕ್ಕೊಂದು ಸೇವೆ ಮಾಡೇ ಮಾಡ್ತಾರೆ.
ಅದು ಒಂದು ಹೋಗಿ ಬರೋದು. ಆಮೇಲೆ ಜಲವಳ್ಳಿ ವೆಂಕಟೇಶ್ವರ ಮುಖಾಂತರ ನಾನು ಸಾಲಿಗ್ರಾಮ ಮೇಳಕ್ಕೆ ಬಂದೆ.
ಹ್ಮ್ ಹ್ಮ್ ಅದರ ಬಗ್ಗೆ ಮುಂದಿನ ಎಪಿಸೋಡ್ ಅಲ್ಲಿ ಮಾತಾಡೋಣ ಸರ್.
ಹೌದು, ಸರಿ ಸರಿ ಸರಿ, ಖಂಡಿತ.
ಖಂಡಿತ ಸಾಲಿಗ್ರಾಮ ಮೇಳಕ್ಕೆ ತಾವು ಬಂದ್ರಿ, ಅಲ್ಲಿ ಬಹಳಷ್ಟು ಜನಪ್ರಿಯಗೊಂಡ್ರಿ ತಾವು.
ಹ್ಮ್ ಹೌದು ಹೌದು.
ಅದರ ಬಗ್ಗೆ ನಮ್ಮ ವೀಕ್ಷಕರಿಗೆ ಮತ್ತೆ ಇನ್ನು ಮುಂದಿನ ಎಪಿಸೋಡ್ ತಿಳಿಸೋಣ.
ಆಯ್ತು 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 ಆಯ್ತು
ಹಾಗೆ ನಿಮ್ಗೆ ನಮ್ಮ ಚಾನಲ್ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ಪ್ರೀತಿ ಧನ್ಯವಾದಗಳು.
ಆಯ್ತು, ನಮಸ್ಕಾರ.
ಮುಂದಿನ ಎಪಿಸೋಡ್ ಮತ್ತೆ ಭೇಟಿಯಾಗೋಣ.
ಆಯ್ತು ಆಯ್ತು ಆಯ್ತು.
ಆಗ್ಲಿ ಸರ್. ಆತ್ಮೀಯ ವೀಕ್ಷಕರೇ, ನಾವು ಎರಡನೇ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಿದ್ದೇವೆ. ಕಲಿಕೆಯ ನಂತರ ಅವರು ಯಾವ ಮೇಳಕ್ಕೆ ಸೇರಿದ್ರು ಎನ್ನುವುದನ್ನ ಅವರು ತಿಳಿಸಿದ್ದಾರೆ. ಅಮೃತೇಶ್ವರಿ ಮೇಳ ಮತ್ತು ಗುಂಡುಬಾಳ್ ಮೇಳ, ಈ ಎರಡು ಮೇಳಗಳಲ್ಲಿ ಅವರು ಸೇವೆ ಸಲ್ಲಿಸಿದ್ದಾರೆ. ನೋಡ್ತಾ ಇರಿ ಭಾವಸ್ಪಂದನ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.